ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅನ್ಬಿಟ್ಟು ಈಗಾಗ್ಲೇ ಆಲ್ರೆಡಿ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಹಣ ಬಂದು ಅಂದ್ರೆ ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇದೆ ಅಂತ ಅನ್ಬಿಟ್ಟು. ಹಾಗಿದ್ರೆ ಯಾವ ದಿನಾಂಕದಲ್ಲಿ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಹಣ ಸಿಗ್ತಾ ಇದೆ, ಏನು ಇದ್ರ ಬಗ್ಗೆ ಮಾಹಿತಿ ಅನ್ನುವಂತಹ ಎಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬಾ ಜನಗಳ ಪ್ರಶ್ನೆ ಇದೇ ಆಗಿತ್ತು, gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣನೇ ಬರ್ಲಿಲ್ವಲ್ಲ, ಸೊ ಗೌರಿ ಹಬ್ಬಕ್ ಬರುತ್ತೆ, ಗಣೇಶನ ಹಬ್ಬಕ್ ಬರುತ್ತೆ ಅಂತ ನಾವು ಕೂಡ ಅನ್ಕೊಂಡಿದ್ದೋ, ನೀವು ಕೂಡ ಅದೇ ತರನೇ ಹೇಳಿದ್ರಿ. ಬಟ್ ಯಾಕೆ ನಮ್ಗೆ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಅನ್ಬಿಟ್ಟು. ಸೊ ಇದ್ರ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ಇವಾಗ ಮಾಹಿತಿ ಕೂಡ ಕೊಟ್ಟಿದ್ದೀನಿ. ಯಾಕಂತಂದ್ರೆ ಇದ್ರ ಬಗ್ಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾವುದೇ ತರ ಒಂದು ಅಂದ್ರೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಅಲ್ಲಿಗೆ ಸ್ಟಾಪ್ ಆಗ್ಬಿಟ್ಟಿದ್ದಾರೆ. ಇಪ್ಪತ್ತೊಂದನೇ ಕಂತಿ ಏನ್ ನೀಡಿದ್ರು ಅಲ್ಲಿಗೆ ಸ್ಟಾಪ್ ಆಗಿದ್ದಾರೆ. ಅದಾದ್ಮೇಲೆ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳಲ್ಲಾಗಿರ್ಬೋದು ಅಥವಾ ಈ ರೀತಿಯಾದಂತಹ ಸಮ ಅಂದ್ರೆ ಸಮಾರಂಭಗಳು ಚರ್ಚೆಗಳಿಗೆ ಹೋದಾಗ ಅಲ್ಲೂ ಕೂಡ ಯಾವುದೇ ತರ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಸೊ ಅದರಿಂದ ತುಂಬಾ ಜನಗಳು ಅಂದ್ರೆ ಸೊ ಯಾವ ದಿನಾಂಕದಲ್ಲಿ ಬರುತ್ತೆ ಅನ್ನುವಂತಹ ತಾಟಲ್ಲೂ ಕೂಡ ಅಂದ್ರೆ ಯೋಚನೆನೂ ಕೂಡ ಮಾಡೋದಕ್ಕೆ ಆಗ್ತಾ ಇಲ್ಲ. ಇವಾಗ ಆ ತರ ಪರಿಸ್ಥಿತಿ ಆಗಿದೆ. ಯಾಕಂದ್ರೆ ಯಾವುದೇ ರೀತಿಯಲ್ಲಿ ಪ್ರೆಸ್ ಮೀಟ್ ಹೋಗಿ ಅಲ್ಲೂ ಕೂಡ ಯಾವುದೇ ತರ ಅವರು ಇನ್ಫಾರ್ಮೇಶನ್ ನ ಕೊಟ್ಟೇ ಇಲ್ಲ. ಈಗ ನಮ್ಮ ಜನಗಳಿಗೆ ಒಂದು ಮಾಹಿತಿ ಅನ್ನೋದನ್ನ ಅವರು ತಲುಪಿಸ್ಬೇಕಾಗತ್ತೆ. ಯಾವ ದಿನಾಂಕದಲ್ಲಿ ಕೊಡ್ತೀವಿ, ಯಾವ ತಿಂಗಳಲ್ಲಿ ಕೊಡ್ತೀವಿ, ಎಷ್ಟ್ ಕಂತಿನ ಹಣ ಕೊಡ್ಬೇಕಾಗಿದೆ, ಅದನ್ನೆಲ್ಲ ಹೇಳಿದ್ರೆ ನಮ್ ಜನಗಳಿಗೂ ಕೂಡ ಅಂದ್ರೆ ನಮ್ಮ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಸಮಾಧಾನ ಆಗತ್ತೆ, ಈ ತಿಂಗಳು ಬರುತ್ತೆ ಅಂತ ಹೇಳಿದ್ರಪ್ಪ ಅಂತ ಅನ್ಬಿಟ್ಟು. ಬಟ್ ಇಲ್ಲಿ ಯಾವುದೇ ತರ ಅಪ್ಡೇಟ್ಸ್ ನ ಕೊಡ್ಲಿಲ್ಲ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣದಲ್ಲಿ. ಇವಾಗ ಗೌರಿ ಗಣೇಶನ ಹಬ್ಬಕ್ಕೆ ಬರುತ್ತೆ ಅಂತಂದ್ರೆ ಹೋದ ವರ್ಷದಲ್ಲೂ ಕೂಡ ಕೊಟ್ಟಿದ್ರು, ಅದೇ ತರ ನಾವು ಕೂಡ ಅನ್ಕೊಂಡಿದ್ದೋ. ಸೊ ಅದೇ ತರನೇ ಹೇಳ್ದೋ, ಅವರು ಕೂಡ ಆ ಮಾಹಿತಿ ಬಗ್ಗೆ ಅವತ್ತು ಹೇಳಿರೋದ್ರಿಂದ ಎಲ್ಲರೂ ಕೂಡ ಹಾಗೆ ಅನ್ಕೊಂಡು ಗೌರಿ ಹಬ್ಬದಲ್ಲಿ ಬರುತ್ತೆ, ಗಣೇಶನ ಹಬ್ಬಕ್ಕೆ ಕೊಡ್ಬೋದು, ಭರ್ಜರಿ ಹಬ್ಬ ಅಲ್ವಾ, ಅಂದ್ರೆ ಮಹಿಳೆಯರಿಗಂತೂ ಗೌರಿ ಹಬ್ಬ ಅಂತಂದ್ರೆ ಕೇಳ್ಬೇಕಾ ಹೇಳಿ. ಸೊ ಅದರಿಂದ ಆ ತರ ಆ ತರ ಅನ್ಕೊಂಡಿದ್ರು. ವರಮಹಾಲಕ್ಷ್ಮಿ ಹಬ್ಬಕ್ಕೇನೋ ಕೊಟ್ಬಿಟ್ರು, ಬಟ್ ಗೌರಿ ಗಣೇಶನ ಹಬ್ಬಕ್ಕೆ ಬರ್ಲೇ ಇಲ್ಲ. ಅಂದ್ರೆ ಆ ತಿಂಗಳು ಹಣನೇ ಅಂದ್ರೆ ಸಿಗ್ಲಿಲ್ಲ. ಈಗಾಗ್ಲೇ ಇಪ್ಪತ್ತೆರಡನೇ ಕಂತಿಂದು ಅಂದ್ರೆ ಪಡ್ಕೋಬೇಕಾಗಿತ್ತು, ಇಪ್ಪತ್ತ್ ಮೂರನೇ ಕಂತಿಂದು ಪಡ್ಕೋಬೇಕಾಗಿತ್ತು. ಬಟ್ ಈಗ ಡಿಲೇ ಮಾಡ್ಕೊಂಡು ಹೋಗ್ತಾ ಇದೆ ಸರ್ಕಾರ. ಬಟ್ ಈ ತಿಂಗಳಲ್ಲಿ ಮಿನಿಮಮ್ ಅಂತ ಅಂದ್ರೂ ಒಂದ್ ಕಂತಿನ ಹಣನಾದ್ರೂ ನಿಮ್ ಖಾತೆಗೆ ಬಂದೇ ಬರುತ್ತೆ. ಅದು ಇಪ್ಪತ್ತೆರಡನೇ ಕಂತಿನ ಹಣನೇ ಆಗಿರುತ್ತೆ. ಇವಾಗ ಇಪ್ಪತ್ತೆರಡನೇ ಕಂತು ಇಪ್ಪತ್ತ್ ಮೂರನೇ ಕಂತು ಒಟ್ಟಿಗೆ ನಿಮ್ ಖಾತೆಗೆ ನಾಲ್ಕ್ ಸಾವಿರ ರೂಪಾಯಿ ಬರುತ್ತೆ ಅಂತ ಅನ್ಬಿಟ್ಟು ನೀವು ಬೇರೆ ಕಡೆ ನೋಡ್ತಾ ಇರ್ತೀರಾ. ನಿಜವಾಗ್ಲೂ ಒಟ್ಟಿಗೆ ನಿಮ್ಗೆ ನಾಲ್ಕ್ ಸಾವಿರ ರೂಪಾಯಿ ಬರೋದಿಲ್ಲ, ಬಂದ್ರೆ ಒಂದ್ ಕಂತಿನ ಹಣ ಮಾತ್ರನೇ ಬರೋದು. ಅದು gruhalakshmi ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣ ಆಗಿರುತ್ತೆ. ಸೊ ಏಳನೇ ತಾರೀಕು ಎಂಟನೇ ತಾರೀಕು ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ನನಗೆ ಸಿಕ್ಕಿರುವಂತದ್ದು gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ.
ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ಇದೇ ತಿಂಗಳಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿ ಕೂಡ ಇದೆ. ಬಟ್ ನನ್ನ ಪ್ರಕಾರ ನನಗನ್ಸೋದು ಇಪ್ಪತ್ತೆರಡನೇ ಕಂತಿನ ಹಣ ಒಂದನ್ನೇ ಕೊಡೋದು, ಇಪ್ಪತ್ತ್ ಮೂರನೇ ಕನ್ ಅಂದ್ರೆ ಕಂತಿನ ಹಣ ಕೊಡೋದಿಲ್ಲ. ಸುಮ್ನೆ ಈ ರೀತಿಯಾಗಿ ಆಸೆ ಹುಟ್ಟಿಸ್ತಾರೆ, ಬಟ್ ಯಾವುದೇ ತರ ಕಂತಿನ ಹಣನ ಕೊಡೋದೇ ಇಲ್ಲ. ಮಂತ್ಲಿ ಮಂತ್ಲಿ ಅಂದ್ರೆ ತಿಂಗ್ ತಿಂಗಳ ಪ್ರತಿ ತಿಂಗಳು ಒಂದೊಂದು ಕಂತಿನ ಹಣನ ಕೊಟ್ಕೊಂಡೋದ್ರೆ ನಮ್ಮ ಮಹಿಳೆಯರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಬಟ್ ಸರ್ಕಾರ ಈ ರೀತಿ ಮಾಡ್ತಾ ಇಲ್ಲ. ಬರೀ ಇವಾಗ gruhalakshmi ಯೋಜನೆಯ ಹಣ ಅಲ್ಲಿ ಇವಾಗ ತುಂಬಾನೇ ಪೆಂಡಿಂಗ್ ನಿಂತು ಬಿಟ್ಟಿದೆ ಹಣ. ಇಪ್ಪತ್ತೆರಡನೇದು ಬರ್ಬೇಕಾಗಿತ್ತು, ಇಪ್ಪತ್ತ್ ಮೂರನೇದು ಬರ್ಬೇಕಾಗಿತ್ತು. ಈ ರೀತಿಯಲ್ಲಿ ಪೆಂಡಿಂಗ್ ನ ಉಳಿಸ್ಕೊಂಡು ಉಳಿಸ್ಕೊಂಡು ಹೋಗ್ತಾ ಇದ್ದಾರೆ. ಒಂದೇ ಸಲ ಈಗ ಹೋದ್ ತಿಂಗಳು ಕೊಡ್ಬೇಕಾಗಿದ್ದಿದ್ದು ಈ ತಿಂಗಳು ಕೊಡ್ತಾ ಇರ್ತಾರೆ, ಅದೇ ತರ ಎರಡ್ ತಿಂಗಳ ಹಿಂದೆ ಕೊಡ್ಬೇಕಾಗಿದ್ದು ಈ ತಿಂಗಳು ಕೊಡ್ತಾ ಇರ್ತಾರೆ. ಈ ತರ ಸಮಸ್ಯೆ ಅನ್ನೋದು ಉಂಟಾಗಿರುವಂತದ್ದು. ಬಟ್ ಇದ್ರ ಬಗ್ಗೆ ಎಲ್ಲೂ ಕೂಡ ಪ್ರೆಸ್ ಮೀಟ್ ಅಲ್ಲಾಗ್ಲಿ ಎಲ್ಲೂ ಕೂಡ ಮಾಹಿತಿನ ಕೊಟ್ಟಿಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಸೊ ಸದ್ಯದಲ್ಲೇ ಕೊಡ್ತಾರೆ ಅಂತ ನಾನು ಕೂಡ ಅನ್ಕೊಂಡಿದೀನಿ. ಬಟ್ ವರದಿಗಳ ಪ್ರಕಾರ ಅಂತಂದ್ರೆ ಏಳನೇ ತಾರೀಕು ಎಂಟನೇ ತಾರೀಕು gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ನನ್ನ ಪ್ರಕಾರ ಕೂಡ ನಾನು ಹೇಳೋದು ಹಣ ಪಕ್ಕನೆ ಬಂದು ಅಂದ್ರೆ ಬಿಡುಗಡೆ ಆಗುತ್ತೆ. ಯಾಕಂತಂದ್ರೆ ಹೋದ್ ತಿಂಗಳಲ್ಲೂ ಕೂಡ ಬೇಗ ಬಂದಿತ್ತು. ನೀವು ನೋಡ್ಬೋದು ಎಷ್ಟನೇ ತಾರೀಕಲ್ಲೇನೆ ಹಣ ನೀಡಿದ್ರು, ಅದ್ರ ಬಗ್ಗೆ ಎಲ್ಲ ನಾನು ವಿಡಿಯೋಸ್ ಅಲ್ಲೆಲ್ಲ ಮಾಡಿ ತಿಳಿಸಿದೀನಿ ಅಪ್ಡೇಟ್ಸ್ಗಳನ್ನ. ಸೊ ಅದೇ ತರ ಈ ತಿಂಗಳಲ್ಲೂ ಕೂಡ ಹಣ ಅನ್ನೋದು ಬಂದೇ ಬರುತ್ತೆ, gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ. ಆ, ತುಂಬಾ ಜನ ವಿಡಿಯೋ ನೋಡ್ತೀರಾ, ಬಟ್ ಯಾವ್ದೇ ತರ ಏನ್ ಮಾಹಿತಿ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋದಿಲ್ಲ. ನಾನೇನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನಮ್ ಜನ ಯಾವ ತರ ಅಂತಂದ್ರೆ ಹಣ ಕೊಟ್ರೆ ಮಾತ್ರ ಇದು ಅಂದ್ರೆ ಜೆನ್ಯೂನ್ ಆಗಿರುತ್ತೆ, ಹಣ ಕೊಡ್ಲಿಲ್ಲ ಅಂದ್ರೆ ಇದು ಫೇಕ್ ನ್ಯೂಸ್ ಆಗಿರುತ್ತೆ. ಈ ರೀತಿ ಕಮೆಂಟ್ ಮಾಡ್ತೀರಾ. ಫಸ್ಟ್ ಏನ್ ಮಾಹಿತಿ ಕೊಡ್ತಾ ಇದಾರೆ ಅದನ್ನ ತಿಳ್ಕೊಳ್ಳಿ, ಓಕೆನಾ? ದುಡ್ಡು ಕೊಟ್ರೆ ಮಾತ್ರ ಇದು ಜೆನ್ಯೂನ್ ನ್ಯೂಸ್ ಆಗ್ಬೇಕು, ಆ ಈಗ ಇವ್ರು ಕರೆಕ್ಟ್ ಆಗಿ ಹೇಳ್ತಾ ಇದಾರೆ, ದುಡ್ಡು ಬಂದಿಲ್ಲ ಅಂತಂದ್ರೆ ಇದು ಫೇಕ್ ನ್ಯೂಸ್, ಈ ತರ ಥಿಂಕ್ ಮಾಡೋದನ್ನ ಬಿಡಿ. ಯಾರಿಗೂ ಗೊತ್ತಿರೋದಿಲ್ಲ, ಓಕೆನಾ? ಇವತ್ತೇ ಹಣ ಬರುತ್ತೆ ನಿಮ್ಗೆ, ನಾಳೆನೇ ಹಣ ಬರುತ್ತೆ ಅಂತ ಏನ್ ಸರ್ಕಾರ ಬಂದು ಡೇಟ್ ನ ಅನೌನ್ಸ್ ಮಾಡಿರೋದಿಲ್ಲ. ನಮ್ಮ ಒಂದು ಆಲೋಚನೆಯ ಮೇಲೆ, ನಮ್ಮ ಒಂದು ವರದಿಗಳ ಪ್ರಕಾರ ನಾವು ಅದನ್ನ ತಿಳಿಸ್ತೀವಿ ವಿನಃ ಅದನ್ನ ಬಿಟ್ಟು ಬೇರೆ ತರ ಏನು ಕೂಡ ಇರೋದ್ ಇರೋದಿಲ್ಲ. ಸೊ ನೀವು ಸುಮ್ನೆ ಇವಾಗ ಹಣ ಬಂತು ಅಂದಷ್ಟು ನಾವು ಮೇಡಮ್ ನೀವ್ ಹೇಳಿದ್ ಕರೆಕ್ಟು, ಹಣ ಬಂದ್ಬಿಡ್ತು, ಇದು ನಿಜವಾದ ನ್ಯೂಸು, ಫೇಕ್ ನ್ಯೂಸು, ಈ ತರ ಎಲ್ಲ ಯಾಕೆ ಮಾತಾಡ್ತೀರಾ? ಸುಮ್ನೆ ಇನ್ಫಾರ್ಮೇಶನ್ ತಿಳ್ಕೊಬೇಕಷ್ಟೇ. ನೀವು ಏನ್ ಅಪ್ಡೇಟ್ಸ್, ಇವಾಗ ಏನು ಅಪ್ಡೇಟ್ಸ್ ನಾವು ಅಪ್ಡೇಟ್ಸ್ ಕೊಡ್ಲೇ ಇಲ್ಲ ಅಂದ್ರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟೇ ಕಂತಿನ ಹಣ ಬರ್ಬೇಕಾಗಿದೆ, ಇನ್ನೂ ಕೂಡ ಎಷ್ಟು ಬಾಕಿ ಕಂತುಗಳು ಉಳ್ಕೊಂಡಿದಾವೆ, ಯಾವ ದಿನಾಂಕದಲ್ಲಾದ್ರೂ ಎಸ್ಟಿಮೇಟೆಡ್ ಆಗಿ ಕೊಡ್ಬೇಕು ಅನ್ನೋಂಥ ಆಲೋಚನೆ ಎಲ್ಲ ಹೇಗ್ ಬರ್ಬೇಕು ಹೇಳಿ? ಸೊ ನಾವ್ ಯೂಟ್ಯೂಬ್ ಮುಖಾಂತರ ಹೇಳೋದ್ರಿಂದ ತಾನೇ ನಿಮಗೆ ಇನ್ಫಾರ್ಮೇಶನ್ ಅನ್ನೋದು ಗೊತ್ತಾಗೋದು. ಈಗ ನಾವೇನು ಹೇಳೋದೇ ಇಲ್ಲ ಅಂತಂದಾಗ ನಿಮಗೆ ಏನ್ ಗೊತ್ತಾಗತ್ತೆ? ಈಗ ನಾನ್ ಪಿಂಚಣಿ ಹಣ ಅಂತ, ಈ gruhalakshmi ಅಂತ ನಾನು ಹೇಳ್ತಲ್ಲ, ಪಿಂಚಣಿ ಹಣದಲ್ಲೂ ಅಷ್ಟೇನೆ ಡಬಲ್ ಕೊಡ್ತಾರೆ ಅಂತ ನೀವು ಬೇರೆ ಕಡೆ ಎಲ್ಲ ನೋಡ್ಕೊಂಡಿರ್ತೀರಾ. ಬಟ್ ಡಬಲ್ ಪಿಂಚಣಿ ಇಲ್ಲ ಅಂತ ನಾವು ಕ್ಲಾರಿಟಿ ಕೊಟ್ಬಿಟ್ಟಿರ್ತೀವಿ, ಸರಿನಾ? ಆತರ ನಾವು ಒಂದೇನೋ ಒಂದು ಹೇಳ್ತಾ ಇದೀವಿ ಅಂತಂದ್ರೆ ಅದ್ರ ಹಿಂದೆಗಡೆ ಅಂದ್ರೆ ತುಂಬಾನೇ ಬೆನಿಫಿಟ್ ಇರುತ್ತೆ, ಯಾವ್ದೇ ತರ ನಿಮ್ಗೆ ಅಂದ್ರೆ ಲಾಸ್ ಇರೋದಿಲ್ಲ, ಸರಿನಾ? ಏನೋ ಒಂದು ಇನ್ಫಾರ್ಮೇಶನ್ ಕೊಡ್ತಾ ಇದಾರೆ, ತಿಳ್ಕೊಳ್ಳೋಣ. ಇವ್ರು ಕೂಡ ಇವ್ರಿಗೆ ಗೊತ್ತಷ್ಟು ಅಪ್ಡೇಟ್. ಈಗ ನನ್ಗೆ ಏನ್ ಇನ್ಫಾರ್ಮೇಶನ್ ಗೊತ್ತು, ನನ್ಗೆ ಗೊತ್ತಿರುವಷ್ಟು ನಾನು ನಿಮ್ಗೆ ಹೇಳ್ಬಲ್ಲೆ. ಅದನ್ನ ಬಿಟ್ಟು ಅಂದ್ರೆ ದುಡ್ಡು ಕೊಟ್ರೆ ಮಾತ್ರ ಇವರು ನಿಜನೇ ಹೇಳ್ತಾರೆ, ಅಂದ್ರೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಇದು ಫೇಕ್ ನ್ಯೂಸ್, ಆ ಥರ ಎಲ್ಲ ಬಿಟ್ಬಿಡಿ. ನಮ್ಗೆ ಏನ್ ಗೊತ್ತಿರುತ್ತೆ, ನಾವು ಕೂಡ ಇನ್ಫಾರ್ಮೇಶನ್ನ ಕಲೆಕ್ಟ್ ಮಾಡ್ಕೊಂಡು ಅದನ್ನ ನಾವು ತಿಳ್ಕೊಂಡು ಅದಾದ್ಮೇಲೆ ವಿಡಿಯೋ ಮಾಡೋದು. ಸುಮ್ ಸುಮ್ನೆ ವಿಡಿಯೋ ಮಾಡಿ ಕುತ್ಕೊಂಡ್ಬಿಟ್ಟು ವಿಡಿಯೋ ಮಾಡಕ್ ಆಗೋದಿಲ್ಲ, ಓಕೆನಾ? ನಾವೇನ್ ಇನ್ಫಾರ್ಮೇಶನ್ ಬಗ್ಗೆ ಮಾತಾಡ್ತಾ ಇದೀವಿ, ಏನು ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದೀವಿ, ಅದ್ರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಂಡಾಗ್ಲೇ ನಾವು ಮತ್ತೊಬ್ರಿಗೆ ಹೇಳಕ್ ಸಾಧ್ಯ. ನಮ್ಗೇನೆ ಏನು ಬರಲ್ಲ, ಏನು ಗೊತ್ತಾಗಲ್ಲ ಮಾತಾಡಕ್ಕೆ ಅಂದ್ರೆ ನಾವ್ ಹೇಗೆ ಹೇಳಕ್ಕಾಗುತ್ತೆ? ಅದು ವಿಡಿಯೋ ಮುಖಾಂತರ ಹೇಗೆ ಹೇಳಕ್ಕಾಗತ್ತೆ? ನೀವು ಅದನ್ನ ಯೋಚನೆ ಮಾಡ್ಬೇಕು. ಸುಮ್ನೆ ಬಂದು ಫೇಕ್ ನ್ಯೂಸ್ ಅಂತ ಕಮೆಂಟ್ ಮಾಡೋದಲ್ಲ. ಸೊ ನಮ್ಗೇನು ಇವಾಗ ನಾವು ಸುಮ್ ಸುಮ್ನೆ ಹೇಳಕ್ ಆಗೋದಿಲ್ಲ, ನಮ್ಗೆ ಗೊತ್ತಿರ್ಬೇಕು, ನಮ್ಗೆ ಇನ್ಫಾರ್ಮೇಶನ್ ಗೊತ್ತಿದ್ರೆ ಮಾತ್ರ ನಾವು ವಿಡಿಯೋ ಮಾಡಿ ಹೇಳ್ಬೇಕು, ಸರಿನಾ? ಆ ಥರ ನಾನು ನನ್ನ ಚಾನಲಲ್ಲಿ ಮಾಡ್ಕೊಂಡು ಹೋಗ್ತಾ ಇರೋವಂಥದ್ದು. ನೀವು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನೋಡ್ಬೋದು. ನೀವೇನೇ ವಿಡಿಯೋನ ನೋಡದೇ ಇರೋರು ನೋಡಿ, ನಿಮ್ಗೇನೆ ಗೊತ್ತಾಗುತ್ತೆ ನಿಜ ಹೇಳಿದಾರ ಏನ್ ಹೇಳಿದಾರೆ ಅನ್ನೋದು. ಸೊ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, gruhalakshmi ಯೋಜನೆಯ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ಸೊ ಏನ್ ಮಾಹಿತಿ ಇರುವಂತದ್ದು, ಯಾವ ದಿನಾಂಕದಲ್ಲಿ ಬರ್ತಾ ಇದೆ ಏನು ಅಂತ ಅನ್ಬಿಟ್ಟು ನಾನು ನಿಮ್ಗೆ ಈಗ ಈಗಾಗ್ಲೇ ನಾನು ನಿಮ್ಗೆ ಮಾಹಿತಿ ಕೊಟ್ಟಿದ್ದೀನಿ ಅಂತಾನೆ ಅನ್ಕೊಂತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ gruhalakshmi ಯೋಜನೆಯ ಬಗ್ಗೆ ಮಾಹಿತಿ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.